ಎತ್ಕೊಂಡ ಈಚೆ ಕಡೆ ಒಬ್ಬ ಈಚೆ ಕಡೆ ಒಬ್ರಿ ಜೋಪಾನ ಮಾಡಿ ಎಮ್ಮಿ ಕಾದೇನ್ರಿ ಅವ್ನು ಕರ್ಕೊಂಡ. ಮಾಡೋತ್ನ್ಯಾಗ ಪಂತ್ಯ ಪರ್ಪಂತಿ ಮಾಡಬ್ಯಾಡ್ರಿ, ಇಬ್ಬರದು ಕೂಡಿ ಲಗ್ನ ಮಾಡ್ರಿ ನೀವು, ನನಗೂ ಒಂದು ಸೇರ್ತದಂತ ಅವ್ರ ಮನೆಗೆ ಹೋಗಿಲ್ನಿ. ಆತ್ಮ ನೀವು ಮಾಡಿದ್ ನೀವು ಉಂತಿ ಹೋಗಂತ ಹೇಳಿ ನಾವು. ಒಂದು ಮಾತು ವಿನಂತಿ ಇರಲಿ ನಿಮ್ಮ ಕಡೆನೂ, ನೀವು ಕೇಳತ್ತೀರಿ ಪ್ರಶ್ನೆ ಅವರು ಬಂದಾರ, ನೀ ಮದುವೆ ಯಾಕೆ ಮಾಡಲಿಲ್ಲ ಅಂತ ಕೇಳಿದ ಕೂಡಲೇ ನಿಮ್ಮಂಥವ್ರು ಕಲಿಸಿ ನಮ್ಮ ಹುಡುಗನ ಕೆಡ್ಸಾತಾರ ಅಂತೇಳಿ ಪದೇ ಪದೇ ನನ್ನ ಮೇಲೆ ಅವ್ರು ಒಂದು ಮೇಲೆ ಹರಿ ಆದರೂ ಅವ್ರ ಮೇಲೆ ಪ್ರೇಮ ಬಿಟ್ಟಲ್ಲ, ಬರ್ರಿ ನಮ್ಮ ಹೊಲಕ್ಕೆ ತೋರಿ ಏನು ಬೇಕಾದ್ ಮಾಡ್ರಿ ಅಂತೇಳಿ ಮನೆ ಕಟ್ಟಾಕ ಸುಧಾ ನಾ ಕಟ್ಟಿಗೆ ಕೊಟ್ಟ ಹೋದ ನಾ ಮನೆಗೆ. ಇವತ್ತಿಗೆ ಆ ಮನೆ ಕಟ್ಟಾಕ ಬಿಲ್ಡಿಂಗ್ ಕಟ್ಟಾಕ ಒಂದು ಹೊಚ್ಚಲ್ ತೊಗೊಂಡು ಒಂದು ಅರಿವು ಒಂದು ಏನಾರ ನನ್ನ ಸಹಾಯ ಮಾಡಿದಾನೆ ಅಂಥ ಭಾವನೆ ಹುಡುಗ ನಾ. 2020ನೇ ಸಾಲಿನೊಳಗೆ ಮದುವೆ ಆಗೈತಿ. ಮತ್ತು ಈ ಹುಡುಗನ ಮದುವೆ ಮಾಡೋದು ಬಿಡಿಸ್ತಾವ ಅವ್ರ ಅಣ್ಣ. ಅವ್ರ ಇಡೀ ಮಾನವ ಜೀವಕ್ಕೆಲ್ಲ ಇರೋದು ಒಂದೇ ಜೀವ, ಇರೋದು ಒಂದೇ. ನಂದು ರಕ್ತ ಕೊಯ್ರ್ಬೇಕಾರ ನಂದು ಕೆಂಪ ಬರ್ತೈತಿ, ನಿಮ್ಮದು ಕೋಕೋರಿಬೇಕಾರೆ ನಿಮ್ಮದು ಕೆಂಪ ಬರ್ತೈತಿ ರಗತ್ತ. ಆರೋಗ್ಯ ಇಲಾಖೆ ಪ್ರಕಾರ ನಾ ಹೇಳತ್ತೇನ್ರಿ. ಆದ್ರೆ ಯಾರು ಇಪ್ಪ ಗುರುಸಪ್ಪ ಉಳ್ಳಾಗಡ್ಡಿ ರೀ, ಅವರ ತಾಯಿ ತಂದೆ ಹೊಟ್ಟಿಲೆ 3 ಮಂದಿ ರೀ ಹುಡುಗರು. ಮಿಲ್ಟ್ರಿ ಅವ ದೊಡ್ಡವ ಮಿಲ್ಟ್ರಿ ಹೋಗಿದಾನ್ರಿ, ಅದು ನಾ ಜೋಪಾನ ಮಾಡಿದೇನ್ರಿ. 3 ಮಂದಿ ಎತ್ಕೊಂಡ ಈಚೆ ಕಡೆ ಒಬ್ಬ ಈಚೆ ಕಡೆ ಒಬ್ರಿ ಜೋಪಾನ ಮಾಡಿ ಎಮ್ಮಿ ಕಾದೇನ್ರಿ ಅವ್ನು ಕರ್ಕೊಂಡ. ಅವ್ರ ತಾಯಿ ತಂದೆ ನಮ್ಮ ಹೊರಕ್ಕೆ ಬರ್ತಿದ್ದಾರ್ರಿ. ಸದೋ ಒಂದು 20 ವರ್ಷ ನಮ್ಮ ಹೊಲ್ದಾಗ ದುಡ್ದಾರೆ. ಈ ಮಿಲ್ಟ್ರಿಗೆ ಹೋಗುವ ಅಂದ್ರೆ ಈ ಅವರ್ ಈ ಅವರ್ ಹಿಂಗೆ ಟ್ರೈನಿಂಗ್ ತೊಗೋಬೇಕು, ಹಿಂಗೆ ಟ್ರೈನಿಂಗ್ ತೊಗೋಬೇಕು, ಹಿಂಗೆ ಓಡ್ಬೇಕು, ಇಂಥದ ತಿನ್ಬೇಕು, ಇಂಥದ ಮಾಡ್ಬೇಕು ಅಂತೇಳಿ ನಾ ಏನು ಅವ್ರನ್ನೇನು ಬಿಟ್ಟೇನು ತಿಂದಿಲ್ಲ. ಯಾರನ್ನ ಅವ್ನು ಕರ್ಕೊಂಡು ಊಟ ಮಾಡಿದೆ 3 ಮಂದಿನೂ. ಅಷ್ಟ್ರಾಗ ಅವ್ನು ಮಿಲ್ಟ್ರಿಗೆ ಹೋದ್ರೆ ಅವ್ರ ಮನೆಗೆ ಸರ್ವಿಸ್ ನಂದು ಕಡಿಮೆ ಆತು. ಹಾಂ, ಅವ್ರ ಮನೆ ಅವಲ್ಲೇ ಮನೆ ನನ್ನ ಸರ್ವಿಸ್ ಕಡಿಮೆ ಆತು. ಮತ್ತು ಮಾಡೋತ್ನ್ಯಾಗ ಪಂತ್ಯ ಪರ್ಪಂತಿ ಮಾಡಬ್ಯಾಡ್ರಿ, ಇಬ್ಬರದು ಕೂಡಿ ಲಗ್ನ ಮಾಡ್ರಿ ನೀವು, ನನಗೂ ಒಂದು ಸೇರ್ತದಂತ ಅವ್ರ ಮನೆಗೆ ಹೋಗಿಲ್ನಿ. ನಡ್ಕಿನ ಸುಳಿ ಮಕ್ಳು ಕಸಾತಾರ ನಮ್ಮ ಹುಡುಗ, ನಡಿಕಿನವ್ರ ಮಾತು ಕೇಳವ ಎಲ್ಲ ಎದೋ ತದೋ ಮತ್ತೆ ನಮ್ಮನ್ನ ಬಿಡಾಕ ಬಡ್ಸಾಕ ಚಾತೀರಿ ಅಂತ ಅವ್ರ ಅಪ್ಪ ನಾನು ದಿನ ನೀತಿ ಕೇಳ್ತಿದ್ದವ ನಾನು. ಆತ್ಮ ನೀವು ಮಾಡಿದ್ ನೀವು ಉಂಟಿ ಹೋಗಂತ ಹೇಳಿ ನಾವು. ಒಂದು ಮಾತು ವಿನಂತಿ ಇರಲಿ ನಿಮ್ಮ ಕಡೆನೂ, ನೀವು ಕೇಳತ್ತೀರಿ ಪ್ರಶ್ನೆ ಅವರು ಬಂದಾರ. ಆ ಪ್ರಕಾರ ಏನಾಗ್ತದು, ಯಪ್ಪ ಮದುವೆ ಮಾಡ್ಕೊಲಿ ಮತ್ತು ರೊಕ್ಕ ಕೊಡುವಲ್ಲ ಕಾಕಾನ ಹೆಂಗೆ ಮಾಡುದು ಅಂತ ನಾವು. ಮತ್ತು ನಮ್ಮ ಮನ್ಯಾಗಾರ ನಂದು ಹಿರಿಯತಾನಿಲ್ಪ, ನಾನು ನಿನಗೊಂದು 10,000 ಕೊಡ್ತೀನಿ, ನಂದು ಏನು ನಡಿದಿಲ್ಲ ಮನ್ಯಾಗ ಅಂತೇಳಿ ನಂದು ಏನು ಹೇಳಲ್ಲ, ನಂದು ಏನು ಹಿರಿಯತಾನ ನಡೆದಿಲ್ಲ ಮನ್ಯಾಗ ಅಂದ ಕೂಡಲೇ ನೀನು ಹೆಂಗೆ ಇರ್ತವೆ ಜೀವನ ಮಾಡಪ್ಪ, ಜಗಳ ಮಾತ್ರ ಮಾಡಬೇಡ, ತಾಯಿಂದಿ ತಾಯಿ ಅಂದ್ರೆ ದೊಡ್ಡವ್ರು ಅಂತ ನಾ ಹೇಳೀನಿ ಮೊದಲು. ಅವ್ರು ಏನಂದ್ರು ಅಣಿಸು ತೆಗೆದು ಮದುವೆ ಅವ್ರ ತಾಯಿ ತಂದೆ ನಾ ಏನು ಹೇಳೀನಿ, ಮದುವೆ ಯಾಕೆ ಮಾಡಲಿಲ್ಲ ಅಂತ ಕೇಳಿದ ಕೂಡಲೇ ನಿಮ್ಮಂಥವ್ರು ಕಲಿಸಿ ನಮ್ಮ ಹುಡುಗನ ಕೆಡ್ಸಾತಾರ ಅಂತೇಳಿ ಪದೇ ಪದೇ ನನ್ನ ಮೇಲೆ ಅವ್ರು ಒಂದು ಮೇಲೆ ಹರಿ ಆದರೂ ಅವ್ರ ಮೇಲೆ ಪ್ರೇಮ ಬಿಟ್ಟಲ್ಲ, ಬರ್ರಿ ನಮ್ಮ ಹೊಲಕ್ಕೆ ತೋರಿ ಏನು ಬೇಕಾದ್ ಮಾಡ್ರಿ ಅಂತೇಳಿ ಮನೆ ಕಟ್ಟಾಕ ಸುಧಾ ನಾ ಕಟ್ಟಿಗೆ ಕೊಟ್ಟ ಹೋದ ನಾ ಮನೆಗೆ. ಇವತ್ತಿಗೆ ಆ ಮನೆ ಕಟ್ಟಾಕ ಬಿಲ್ಡಿಂಗ್ ಕಟ್ಟಾಕ ಒಂದು ಹೊಚ್ಚಲ್ ತೊಗೊಂಡು ಒಂದು ಅರಿವು ಒಂದು ಏನಾರ ನನ್ನ ಸಹಾಯ ಮಾಡಿದಾನೆ ಅಂಥ ಭಾವನೆ ಹುಡುಗ ನಾ.
ಈಗ ಅವ್ರ ಅಣ್ಣಾರ್ದು ಮದ್ವೆ ಆಗೈತ್ರಿ.
ಮದ್ವೆ ಅವ ಮಾಡ್ಕೊಂಡಾನ್ರಿ, ಮದ್ವೆ ಮಾಡ್ಕೊಂಡಾನ. ಹೋದ ವರ್ಷ ಮದುವೆ ಆಗೈತಿ ನೋಡ್ರಿ, 2020ನೇ ಸಾಲಿನೊಳಗೆ ಮದುವೆ ಆಗೈತಿ. ಮತ್ತು ಈ ಹುಡುಗನ ಮದುವೆ ಮಾಡೋದು ಬಿಡಿಸ್ತಾವ ಅವ್ರ ಅಣ್ಣ.
ಅವ್ರ ಅಣ್ಣನ ಬಿಡಿಸ್ತಾವ.
ಮಿಲ್ಟ್ರಾಗ.
ಹಾಂ, ಅವ್ನು ಮಿಲ್ಟ್ರಿಯಾಗ ಅದಾನ್ರಿ. ಇವನ್ನ ಈ ಬ್ಯಾರೆ ಜಾತಿ ಹುಡುಗಿ ಬ್ಯಾಡನ್ನ. ಯಾವ ಯಾವ ಜಾತಿ ಹುಡುಗಿದ್ರು ಎಲ್ಲ ಇವ್ರದ್ದು ಒಂದೇ. ಇಡೀ ಮಾನವ ಜೀವಕ್ಕೆಲ್ಲ ಇವ್ರದ್ದು ಒಂದೇ ಜೀವ, ಇವ್ರದ್ದು ಒಂದೇ. ನಂದು ರಕ್ತ ಕೊಯ್ರ್ಬೇಕಾರ ನಂದು ಕೆಂಪ ಬರ್ತೈತಿ, ನಿಮ್ಮದು ಕೋಕೋರಿಬೇಕಾರೆ ನಿಮ್ಮದು ಕೆಂಪ ಬರ್ತೈತೆ ರಗತ್ತ. ಆರೋಗ್ಯ ಇಲಾಖೆ ಪ್ರಕಾರ ನಾ ಹೇಳತ್ತೇನೆ ರೀ. ಆದ್ರೆ ಯಾರು ಏನು ಶಿಕ್ಷೆ ಕೊಡಬೇಕಲ್ಲ TV9ದವರು, ನೀವು ಬಲೆ ಅದನ್ನು ಪ್ರಸ್ತುತ ಪಡಿಸಿ ಅಲ್ಲಿ ಎಲ್ಲೆಲ್ಲಿ ಏನೇನು ಆಗ್ಬೇಕು ಆಗ್ಬೇಕು ಅನ್ನುವಂಥ ನಂದು ವಿನಂತಿ ಐತಿ. ಬರೆದ್ಕೊಂಡಾರ ಹೇಳಿಬಿಡ್ತಾನಲ್ರಿ ಈಗ. ನಾಗಪ್ಪ ಗುರುಬಸಪ್ಪ ಉಳ್ಳಾಗಡ್ಡಿ ಮೊದಲನೇದಕ್ಕೆ ತಾಯಿ, ಎರಡನೇ ನಂಬರ್ ಮಗ, ಮೂರನೇ ನಂಬರ್ ತಂದೆ, ಇವ್ರಷ್ಟ್ರು ಬೂರಿ. ಹಾಂ
ಹೇಳ್ರಿ, ನೀವು ಹೇಳ್ರಿ.
ಹಾಂ, ಒಂದನೇ ನಂಬರ
ತಡ್ರಿ, ಹೇಳ್ರಿ ಹೇಳ್ರಿ.
ನಾಗಪ್ಪ ಗುರುಬಸಪ್ಪ ಉಳ್ಳಾಗಡ್ಡಿ ರೀ ಒಂದನೇ ನಂಬರ್ ರೀ. ಹಾಂ, ಮತ್ತು ಅದನ್ನೇ ಹೇಳತ್ತನಲ್ಲ.
ನೀವು ಹೇಳ್ರಿ ನೀವು.
ಹಾಂ, ನಾಗಪ್ಪ ಗುರುಬಸವ ಅವನ ಹೆಸರು, ಮಗನ ತಂದೆ ಮಿಲ್ಟ್ರಿ ಹೋದವನ ಹೆಸರು ಗುರುಬಸವ. ಅವ ನಾನು ನೋಡಿಲ್ರಿ, ಆದ್ರೆ ನಾಲ್ಕು ಮಂದಿ ಅವಲಂಬನೆ ಮೇಲೆ ಹೇಳ್ತಾನ. ಅವ ಬಂದ ದಿವಸನ ಕೊಲೆ ಆಗೈತೆ ಅದು. ಇಲ್ಲದ್ರೆ ಅವ್ನು ಬರೆದ್ರೆ ಕೊಲೆ ಹಾಕಿರ್ಕಿಲ್ಲ ಅದು. ಅವ ಜೀವಂತವಾಗೇ ಉಳಿತಿದ್ದ ಅವ. ಇವತ್ತಿಗೂ ನಮ್ಮ ಕಾಕ ಎನ್ನ ಯಪ್ಪ ಅಂತ ಅವರು ಒಳ್ಳೆ ಗೆಳೆಯರನ್ನ ಕರ್ಕೊಂಡು ಉಲ್ಲಾಸದಿಂದ ಊರಾಗ ಅಡ್ಡಾಡುವಂಥ ಮಂಜು ನಾಗಪ್ಪ ಉಳ್ಳಾಗಡ್ಡಿ ಅವ. ಇವತ್ತಿಗೆ ಇವ್ ಮಿಲ್ಟ್ರಿಗೆ ಹೋಗಿ ಇವ್ ಯಮಕ್ ಬೇರೆ ಹುಡುಗಿ ತರ್ತಾನ ಅನ್ನೋ ಉದ್ದೇಶಕ್ಕೆ ಮೂರು ಮಂದಿ ಕೂಡಿ ಬಡ್ದಾರ ಅಂತ ನಂದು ವಿನಂತಿ. ರಾಜು ಧರ್ಮಪ್ಪ ಗಾಯಕ್ವಾಡ, ಸಾಕಿನ ಚಿಕ್ಕಲಂದಿ ಹೇಳಿ, ತಾಲೂಕು ಕಿತ್ತೂರು, ರಾಣಿ ಚೆನ್ನಮ್ಮನ ಕಿತ್ತೂರು, ಜಿಲ್ಲಾ ಬೆಳಗಾವ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.